ದೀಪಾವಳಿ ಬಳಿಕ ಈ 9 ರಾಶಿಯವರ ಬದುಕು ಬಂಗಾರವಾಗಿಸಲು ಸಜ್ಜಾಗಿದ್ದಾನೆ ಬುಧ. ದೀಪಾವಳಿ 2025 ಮತ್ತು ಬುಧನ ಸಂಚಾರ. 2025ರ ದೀಪಾವಳಿಯನ್ನು ಅಕ್ಟೋಬರ್ 20ರಂದು ಆಚರಿಸಲಾಗುವುದು. ಈ ಹಬ್ಬದ ನಂತರ ಬುಧ ಗ್ರಹವು ವೃಶ್ಚಿಕ ರಾಶಿಯನ್ನು ಪ್ರವೇಶಿಸುವುದರಿಂದ ಎಲ್ಲಾ ರಾಶಿಗಳ ಮೇಲೆ ಒಂದಿಲ್ಲೊಂದು ರೀತಿಯ ಪ್ರಭಾವವನ್ನು ಬೀರುತ್ತದೆ. ವೃಶ್ಚಿಕ ರಾಶಿಯಲ್ಲಿ ಬುಧನ ಸಂಚಾರವು ಆರ್ಥಿಕ ಯೋಜನೆ, ವೃತ್ತಿ ಬೆಳವಣಿಗೆ, ಸಂಬಂಧಗಳ ಸುಧಾರಣೆ ಮತ್ತು ಆಧ್ಯಾತ್ಮಿಕ ಚಿಂತನೆಯಂತಹ ಕ್ಷೇತ್ರಗಳಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ಈ ಗೋಚಾರದ ಅವಧಿಯಲ್ಲಿ ಕೆಲವು ರಾಶಿಗಳಿಗೆ ಹೊಸ ಅವಕಾಶಗಳು, ಆರ್ಥಿಕ ಲಾಭ ಮತ್ತು ವೈಯಕ್ತಿಕ ಸಾಧನೆಗಳು ಒದಗಲಿವೆ. 9 ಅದೃಷ್ಟಶಾಲಿ ರಾಶಿಗಳು ಮತ್ತು ಶುಭ ಫಲಿತಾಂಶಗಳು. ಮೊದಲನೆಯದು ಮೇಷರಾಶಿ. ಬುಧನ ಗೋಚಾರವು ಮೇಷರಾಶಿಯವರ ಜಾತಕದ ಎಂಟನೇ ಮನೆಯಲ್ಲಿ ಸಂಭವಿಸಲಿದೆ. ಈ ಮನೆಯು ರಹಸ್ಯ, ಆಧ್ಯಾತ್ಮಿಕತೆ ಮತ್ತು ಶೋಧ ಮತ್ತು ಆರ್ಥಿಕ ಹೂಡಿಕೆಗಳಿಗೆ ಸಂಬಂಧಿಸಿದೆ. ಈ ಅವಧಿಯಲ್ಲಿ ಮೇಷರಾಶಿಯವರು ಆಕಸ್ಮಿಕ ಧನಲಾಭ, ಆಸ್ತಿ ಖರೀದಿ ಅಥವಾ ಆರ್ಥಿಕ ಯೋಜನೆಗಳಲ್ಲಿ ಯಶಸ್ಸನ್ನು ಗಳಿಸಲಿದ್ದಾರೆ. ಆದರೆ ಗುಪ್ತ ಶತ್ರುಗಳಿಂದ ಎಚ್ಚರಿಕೆ ಇರಬೇಕು ಮತ್ತು ಅನಾವಶ್ಯಕ ವಿವಾದಗಳಿಂದ ದೂರವಿರುವುದು ಒಳಿತು. ವೃಷಭ ರಾಶಿ. ವೃಷಭ ರಾಶಿಯವರ ಜಾತಕದ ಏಳನೇ ಮನೆಯಲ್ಲಿ ಬುಧನ ಸಂಚಾರವು ನಡೆಯಲಿದೆ. ಈ ಮನೆಯು ವೈವಾಹಿಕ ಜೀವನ, ಪಾಲುದಾರಿಕೆ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದೆ. ಈ ಅವಧಿಯಲ್ಲಿ ವೃಷಭ ರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸಂವಹನ ಸುಧಾರಣೆಯಾಗಲಿದೆ. ವ್ಯಾಪಾರದಲ್ಲಿ ಹೊಸ ಪಾಲುದಾರಿಕೆ ಅವಕಾಶಗಳು ಒದಗಲಿದ್ದು, ಸಂಬಂಧಗಳನ್ನು ಬಲಪಡಿಸಲು ಇದು ಉತ್ತಮ ಸಮಯವಾಗಿದೆ. ಆದರೆ ತಪ್ಪು ತಿಳುವಳಿಕೆಗಳಿಂದ ದೂರವಿರುವುದು ಮುಖ್ಯ. 3. ಕಟಕ ರಾಶಿ. ಕಟಕ ರಾಶಿಯವರ ಜಾತಕದ ಐದನೇ ಮನೆಯಲ್ಲಿ ಬುಧನ ಗೋಚಾರವು ಸಂಭವಿಸಲಿದೆ. ಈ ಮನೆಯು ಪ್ರೇಮ, ಸೃಜನಶೀಲತೆ ಮತ್ತು ಮಕ್ಕಳಿಗೆ ಸಂಬಂಧಿಸಿದೆ. ಕಟಕ ರಾಶಿಯವರು ಈ ಅವಧಿಯಲ್ಲಿ ತಮ್ಮ ಪ್ರೇಮ ಸಂಬಂಧಗಳಲ್ಲಿ ಭಾವುಕರಾಗಿರಬಹುದು. ಆದರೆ ಭಾವನಾತ್ಮಕ ನಿರ್ಧಾರಗಳಿಂದ ಎಚ್ಚರಿಕೆ ಇರಬೇಕು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ಈ ಸಮಯ ಉತ್ತಮ ಫಲಿತಾಂಶ ದೊರಕಲಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಜಾತಕದ ಮೂರನೇ ಮನೆಯಲ್ಲಿ ಬುಧನ ಸಂಚಾರವು ನಡೆಯಲಿದೆ. ಈ ಮನೆಯು ಸಂವಹನ, ಸಾಹಸ ಮತ್ತು ಕಿರಿಯ ಸಹೋದರರಿಗೆ ಸಂಬಂಧಿಸಿದೆ. ಕನ್ಯಾ ರಾಶಿಯವರು ಈ ಅವಧಿಯಲ್ಲಿ ಲೇಖನ, ಮಾಧ್ಯಮ, ಯಾತ್ರೆ ಮತ್ತು ಸಂಚಾರಕ್ಕೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಲಾಭವನ್ನು ಗಳಿಸಲಿದ್ದಾರೆ. ಹೊಸ ಕೌಶಲ್ಯ ಕಲಿಯಲು ಈ ಸಮಯವು ಉತ್ತಮವಾಗಿದೆ. ತುಲಾ ರಾಶಿ. ತುಲಾ ರಾಶಿಯವರ ಜಾತಕದ ಎರಡನೇ ಮನೆಯಲ್ಲಿ ಬುಧನ ಗೋಚಾರವು ಸಂಭವಿಸಲಿದೆ. ಈ ಮನೆಯು ಆರ್ಥಿಕ ಮತ್ತು ಮಾತಿನ ಮಾಧುರ್ಯಕ್ಕೆ ಸಂಬಂಧಿಸಿದೆ. ತುಲಾ ರಾಶಿಯವರು ಈ ಅವಧಿಯಲ್ಲಿ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭವನ್ನು ಗಳಿಸಲಿದ್ದಾರೆ. ಆದರೆ ಖರ್ಚಿನ ಮೇಲೆ ನಿಯಂತ್ರಣವಿಡುವುದು ಮತ್ತು ಮಾತಿನಲ್ಲಿ ಸೌಮ್ಯತೆ ಕಾಪಾಡಿಕೊಳ್ಳುವುದು ಅವಶ್ಯಕ.
ವೃಶ್ಚಿಕ ರಾಶಿ: ಬುಧನ ಗ್ರಹವು ವೃಶ್ಚಿಕ ರಾಶಿಯಲ್ಲಿಯೇ ಸಂಚರಿಸುವುದರಿಂದ ಈ ರಾಶಿಯವರಿಗೆ ಆತ್ಮವಿಶ್ವಾಸ ಮತ್ತು ಅಭಿವೃದ್ಧಿಯಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಕಂಡುಬರಲಿವೆ. ವೃಶ್ಚಿಕ ರಾಶಿಯವರು ತಮ್ಮ ಅಭಿಪ್ರಾಯಗಳನ್ನು ಧೈರ್ಯದಿಂದ ವ್ಯಕ್ತಪಡಿಸಲು ಈ ಸಮಯವು ಒಳಿತು. ಆದರೆ ನಿರ್ಧಾರ ತೆಗೆದುಕೊಳ್ಳುವಾಗ ಅವಸರವನ್ನು ತಪ್ಪಿಸಬೇಕು. ಮಕರ ರಾಶಿ: ಮಕರ ರಾಶಿಯವರ ಜಾತಕದ 11ನೇ ಮನೆಯಲ್ಲಿ ಬುಧನ ಸಂಚಾರವು ನಡೆಯಲಿದೆ. ಈ ಮನೆಯು ಸ್ನೇಹ, ಸಾಮಾಜಿಕ ಸಂಪರ್ಕ ಮತ್ತು ಗೌರವಕ್ಕೆ ಸಂಬಂಧಿಸಿದೆ. ಮಕರ ರಾಶಿಯವರು ಈ ಅವಧಿಯಲ್ಲಿ ತಮ್ಮ ಸಾಮಾಜಿಕ ವಲಯವನ್ನು ವಿಸ್ತರಿಸಲಿದ್ದಾರೆ ಮತ್ತು ಹೊಸ ಸಂಪರ್ಕಗಳಿಂದ ಲಾಭಗಳನ್ನು ಗಳಿಸಲಿದ್ದಾರೆ. ಗುರಿಗಳನ್ನು ಸಾಧಿಸಲು ಈ ಸಮಯವು ಉತ್ತಮವಾಗಿದೆ. 8. ಮಕರ ರಾಶಿ: ಕುಂಭ ರಾಶಿಯವರ ಜಾತಕದ 10ನೇ ಮನೆಯಲ್ಲಿ ಬುಧನ ಗೋಚಾರವು ಸಂಭವಿಸಲಿದೆ. ಈ ಮನೆಯು ವೃತ್ತಿ ಪ್ರಗತಿಗೆ ಸಂಬಂಧಿಸಿದೆ. ಕುಂಭ ರಾಶಿಯವರು ಈ ಅವಧಿಯಲ್ಲಿ ಉನ್ನತ ಪದವಿಗಳು, ವೃತ್ತಿಯಲ್ಲಿ ಯಶಸ್ಸು ಮತ್ತು ಸಾರ್ವಜನಿಕ ಭಾಷಣದಿಂದ ಲಾಭಗಳನ್ನು ಗಳಿಸಲಿದ್ದಾರೆ. ವರಿಷ್ಠರೊಂದಿಗೆ ಸಂಬಂಧ ಸುಧಾರಣೆಯಾಗಲಿದೆ. ಮೀನ ರಾಶಿ: ಮೀನ ರಾಶಿಯವರ ಜಾತಕದ 9ನೇ ಮನೆಯಲ್ಲಿ ಬುಧನ ಸಂಚಾರವು ನಡೆಯಲಿದೆ. ಈ ಮನೆಯು ಅದೃಷ್ಟ, ಉನ್ನತ ಶಿಕ್ಷಣ ಮತ್ತು ದೂರದ ಪ್ರಯಾಣಕ್ಕೆ ಸಂಬಂಧಿಸಿದೆ. ಮೀನ ರಾಶಿಯವರು ಈ ಅವಧಿಯಲ್ಲಿ ದೂರದ ಪ್ರಯಾಣ, ಆಧ್ಯಾತ್ಮಿಕ ಮತ್ತು ಆಸಕ್ತಿ ಮತ್ತು ಶಿಕ್ಷಕರೊಂದಿಗಿನ ಸಂಬಂಧದಲ್ಲಿ ಸುಧಾರಣೆಯನ್ನು ಕಾಣಲಿದ್ದಾರೆ.